Hi friends, welcome to my YouTube channel. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಬೋಟಿ ಗೊಜ್ಜು, ಪಕ್ಕ ನಾಟಿ ಸ್ಟೈಲ್. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಹಸಿ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. 3 ಈರುಳ್ಳಿ, ಸ್ವಲ್ಪ ಹಸಿ ಶುಂಠಿ, 10 ಹಸಿಮೆಣ್ಸಿನ್ಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ. ಒನ್ ಬೈ ಒನ್ ಹಾಕ್ಕೊಂಡು ನಾವು ಮಿಕ್ಸಿ ಜಾರಿಗೆ ರುಬ್ಕೊಬಿಡೋಣ. ಬೋಟಿ ಗೊಜ್ಜಿಗೂ ಅಷ್ಟೇ, ನಾನು ಇಲ್ಲಿ 3 ಥರ ಖಾರ ರುಬ್ಕೊತೀನಿ. ಹಸಿ ಖಾರ, ಕೆಂಪು ಖಾರ, ಕಾಯಿ ಖಾರ. ಈಗ ನಾವು ಹಸಿ ಖಾರ ಮಾಡ್ಕೊತಾ ಇದ್ದೀವಿ, ರುಬ್ಕೊಂಬಿಡೋಣ. ಹಸಿ ಖಾರ ರೆಡಿ ಆಯಿತು. ಕೆಂಪು ಖಾರ ರುಬ್ಕೊಳ್ಳೋಣ. 3 ಟೊಮ್ಯಾಟೊ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಖಾರದ ಪುಡಿ, ಕೆಂಪು ಖಾರನೂ ರೆಡಿ ಆಯಿತು. ಈಗ ಕುಕ್ಕರ್ ಇಟ್ಬಿಡೋಣ. ಕುಕ್ಕರ್ ಕಾದಿದೆ, ಎಣ್ಣೆ ಹಾಕ್ಕೊಂಬಿಡೋಣ. ಮೊದಲಿಗೆ ಹಸಿ ಖಾರ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಫ್ರೈ ಮಾಡಿ. ಇಲ್ಲಿ ಬೋಟಿ ಗೊಜ್ಜಿಗೆ ನಾನು ಬಟಾಣಿ ಮತ್ತು ಕಡಲೆಕಾಳು ಎರಡನ್ನೂ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಆಲೂಗೆಡ್ಡೆ ಲಾಸ್ಟಿಗೆ ಹಾಕ್ಕೊಳ್ಳೋಣ. ಈಗ ಕಡಲೆಕಾಳು ಮತ್ತು ಬಟಾಣಿ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಈಗ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀವಿ ಬೋಟಿನ, ಈಗ ಆ್ಯಡ್ ಮಾಡ್ಕೊತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಡೋಣ. ಇದು 4ರಿಂದ 5 ವಿಸಲ್ ಕೂಗಿಸ್ಕೊಳ್ಳೋಣ, ಪರ್ಫೆಕ್ಟಾಗಿ ಬೆಂದಿರುತ್ತೆ. ಈಗ ನೆಕ್ಸ್ಟ್ ನಾವು ಕಾಯಿ ಖಾರ ರುಬ್ಕೊಂಬಿಡೋಣ. ಅರ್ಧ ಹೋಳು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶುಂಠಿ, ಗರಂ ಮಸಾಲ. ನಾವಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಮನೇಲೇ ಪೌಡರ್ ಮಾಡ್ಕೊಂಡು ಗರಂ ಮಸಾಲ ರೆಡಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಬಿಡೋಣ. ನೋಡಿ, 5 ವಿಸಲ್ ಕೂಗಿದೆ, ಎಷ್ಟು ಪರ್ಫೆಕ್ಟಾಗಿ ಬೆಂದಿದೆ. ಕೆಂಪು ಖಾರ ಹಾಕ್ಕೊಳ್ಳೋಣ.
ನಾವಿಲ್ಲಿ ಯಾವುದೇ ರೀತಿ ವಾಟರ್ ಆ್ಯಡ್ ಮಾಡಿಲ್ಲ. ಹಸಿ ಮಸಾಲೆಯಲ್ಲಿ ಬೇಯಕ್ಕೆ ಹಾಕುವಾಗಲೂ ಕೂಡ ನಾವು ವಾಟರ್ ಆ್ಯಡ್ ಮಾಡಿಲ್ಲ. ನೋಡಿ, ಅದು ಹೇಗೆ ನೀರು ಬಿಟ್ಕೊಂಡಿದೆ. ಇವಾಗ ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀವಿ. ಮುಂಚೆನೇ ಹಾಕ್ಕೊಂಡಿದ್ರೆ ಆಲೂಗೆಡ್ಡೆ ಫುಲ್ ಸ್ಮ್ಯಾಶ್ ಆಗಿಬಿಡೋದು. ಇವಾಗ ಹಾಕ್ಕೊಂಡಿದ್ದೀವಲ್ಲ, ಪರ್ಫೆಕ್ಟಾಗಿರುತ್ತೆ ನೋಡಿ. ಚೆನ್ನಾಗಿ ಕುದೀತಿದೆ. ಇವಾಗ ಕಾಯಿ ಖಾರನೂ ಹಾಕ್ಕೊಂಬಿಡೋಣ. ಲಾಸ್ಟಿಗೆ ಅರ್ಧ ಹೋಳು ತೆಂಗಿನಕಾಯಿ ತುರಿನ ಹಾಕ್ಕೊಂಬಿಡೋಣ. ತುಂಬ ಈಸಿ ರೆಸಿಪಿ, ಸಖತ್ತಾಗಿದೆ. ಚಪಾತಿಗಂತೂ ಸಖತ್ ಕಾಂಬಿನೇಷನು, ಪಕ್ಕ ನಾಟಿ ಸ್ಟೈಲು. ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, please subscribe my channel. Thanks for watching.